ನಾಡಗೀತೆಗೆ ಅವಮಾನ ಮಾಡಿದ ಶಿಕ್ಷಣ ಸಂಸ್ಥೆ. ಸರಿಯಾದ ಶಿಕ್ಷಣ ಕೊಡಬೇಕಾದ ಸಂಸ್ಥೆ ತಪ್ಪು ಮಾಡಿದ್ರೆ ಹೇಗೆ? ಇನ್ನು ತಮ್ಮ ಶಾಲೆಯಲ್ಲಿ ಏನೇನು ಕಲಿಸುತ್ತಾರೋ ಗೊತ್ತಿಲ್ಲ. ಮಕ್ಕಳಿಗೆ ಮೊದಲೇ ತಪ್ಪು ಕಲಿಸಿದ್ರೆ ಮುಂದೆ ಮಕ್ಕಳ ಭವಿಷ್ಯದ ಗತಿಯೇನು? ಮಕ್ಕಳಿಗೆ ಸರಿಯಾದ ಮಾರ್ಗದರ್ಶನ ನೀಡಬೇಕಾದ ಮಾರ್ಗದರ್ಶನ ಸಂಸ್ಥೆಗೆ ತಪ್ಪು ಮಾಡಿದ್ರೆ ಹೇಗೆ? ಸಂಬಂಧಿಸಿದ ಇಲಾಖೆ ಕಣ್ಣಿಗೆ ಬಿದ್ದಿಲ್ಲವೇ? ತಪ್ಪು ಮಾಡಿದ ಶಿಕ್ಷಣ ಸಂಸ್ಥೆಯ ಮೇಲೆ ಕ್ರಮ ಯಾವಾಗ? ಇದು ನಡೆದಿರುವುದು ಇಳಕಲ್ ತಾಲೂಕಿನ ತೊಂಡಿಹಾಳ ಗ್ರಾಮದಲ್ಲಿನ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯ ಮಾರ್ಗದರ್ಶನ ಶಿಕ್ಷಣ ಸಂಸ್ಥೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ತಮ್ಮ ಶಾಲೆಯಿಂದ ಪುಸ್ತಕಗಳನ್ನು ನೀಡುತ್ತಾರೆ. ಆ ಪುಸ್ತಕಗಳಲ್ಲಿ ರಾಷ್ಟ್ರಗೀತೆ, ನಾಡಗೀತೆಯನ್ನ ಮುದ್ರಿಸುತ್ತಾರೆ. ರಾಷ್ಟ್ರಗೀತೆ, ನಾಡಗೀತೆ ಮುದ್ರಿಸಿರುವುದು ಒಳ್ಳೆಯದು. ಆದರೆ ತಪ್ಪು ತಪ್ಪಾಗಿ ಮುದ್ರಿಸಿ ಮಕ್ಕಳಿಗೆ ನೀಡಿ ಮಕ್ಕಳಿಗೆ ತಪ್ಪು ತಪ್ಪು ಮಾರ್ಗದರ್ಶನ ಮಾಡುವುದು ಎಷ್ಟು ಸರಿ? ಸಂಬಂಧಿಸಿದ ಇಲಾಖೆ ನಿಗಾ ವಹಿಸಿ ತಪ್ಪು ಮುದ್ರಿಸಿದ ಪುಸ್ತಕಗಳನ್ನು ಮಕ್ಕಳಿಂದ ಪುಸ್ತಕ ವಾಪಸ್ ಪಡೆದು ತಪ್ಪು ಮುದ್ರಿಸಿದ ಪುಸ್ತಕಗಳನ್ನು ಮಕ್ಕಳಿಗೆ ನೀಡಿದ ಮಾರ್ಗದರ್ಶನ ಶಿಕ್ಷಣ ಸಂಸ್ಥೆಯ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಸಾರ್ವಜನಿಕರ ಪರವಾಗಿ ಒತ್ತಾಯಿಸುತ್ತೇನೆ. ಸರಿಯಾದ ಶಿಕ್ಷಣ ಉತ್ತಮ ಸಮಾಜಕ್ಕೆ ಮುನ್ನುಡಿ ಎಂಬ ನಂಬಿಕೆಯೊಂದಿಗೆ. ಇಂತಹ ವಿಷಯಗಳ ಬಗ್ಗೆ ಕನ್ನಡಪರ ಹೋರಾಟಗಾರರು, ಕನ್ನಡ ಸಾಹಿತ್ಯ ಪರಿಷತ್ತಿನವರು ಮತ್ತು ಸಂಬಂಧಿಸಿದ ಇಲಾಖೆಯವರು ಹೆಚ್ಚಿನ ಗಮನ ಹರಿಸಲಿ ಎಂದು ಆಶಿಸುತ್ತೇನೆ.